ತಲೆ ಕೆಡ್ಸ್ಕೊಬೇಡ. ಏ ಗುರು, ನಾನು ಇಲ್ಲಿ ಚೌಕಾಶಿ ಮಾಡಕ್ ಬಂದಿಲ್ಲ. ಏ ಕೇಳ್ರಿ, ಸುಮ್ನೆ ಕರೆಕ್ಟ್ ಆಗಿರೋದ್ ಕೇಳು, ಕರೆಕ್ಟ್ ಆಗಿ ಉತ್ತರ ಕೊಡ್ತೀನಿ. ಸುಮ್ನೆ ಏನೇನೋ ಮಾತಾಡಿದ್ರೆ ಏಯ್ ಪಕ್ಕದಲ್ಲಿ ಕೂತ್ಕೋ, ಆಮೇಲೆ ಮಾತಾಡಿವಂತೆ. ಏ ಏ ರಮೇಶ್, ಏ ರಮೇಶ ಬಿಡ, ಏ ಮಾತಾಡ್ಕೊಳ್ಳಿ ಬಿಡ, ತೆಗಿ ಮಾತಾಡ್ಕೊಳ್ಳಿ ಬಿಡ, ಬಿಡಮ್ಮ. ಏ ನೋಡು, ಏ ಗುರು, ಪ್ರಪಂಚದಲ್ಲಿ ಪ್ರಪಂಚದಲ್ಲಿ ಒಳ್ಳೇದು ಕೆಟ್ಟದ್ದು ಎಲ್ಲಾನು ಮಾತನಾಡೋರು ಇರ್ತಾರೆ. ಎಲ್ಲ ಕೂ ಎಲ್ಲ ಕೂತ್ಕೊಳ್ಳ ಸುಮ್ಮನೆ, ಏನು ಮಾಡಕ್ಕಾಗಲ್ಲ. ಅವ್ರಿಗೆ ಹೊಟ್ಟೆ ತುಂಬಾ ಅವ್ರು ಕೇಳಿದ್ದೆಲ್ಲ ಕೆಲಸ ಕೊಟ್ರು ಮಾತನಾಡೋದನ್ನ ಯಾರು ನಿಲ್ಸಕ್ಕಾಗಲ್ಲ. ಕೆಲವ್ರು ಬುದ್ಧಿ ಏನು ಮಾಡಕ್ಕಾಗಲ್ಲ. ಈಗ ಏಯ್ ದಯಮಾಡಿ ಒಂದ್ ನಿಮಿಷ ಸುಮ್ಮನೆ ಇರ್ತೀರಾ? ವಿಶ್ಕಂಠ, ಈಗೆಲ್ಲ ಸುಮ್ಮನೆ. ಏಯ್ ನೋಡ್ರಮ್ಮ, ನಿಮ್ಗೆ ಇಷ್ಟ ಇಲ್ಲದೆ ಇದ್ರೆ ಕಿವಿಗೆ ಎರಡು ಹತ್ತಿ ಕೊಡಿ, ಹಾಕತ್ತಾರೆ. ಟವಲ್ ಇದೆ ಸುತ್ಕೋತಾರೆ. ಇಲ್ಲ ಮುಂದ್ಗಡೆ ಬಂದು ಇನ್ನೊಂದು ಒಳ್ಳೆ ಚೇರ್ ಕೊಡಿ, ಕೂತ್ಕೊಳ್ಳಿ. ಇಷ್ಟ ಇಲ್ಲದೆ ಇದ್ರೆ ಕೇಳ್ಬೇಡ. ಇಷ್ಟ ಇರೋ ನಾನು ಇರೋದನ್ನ ಹೇಳ್ತೀನಿ. ಐದು ಗ್ಯಾರಂಟಿ ಕೊಡ್ತಾ ಇರೋದು ಸತ್ಯ ಅಲ್ಲಮ್ಮ? ಸತ್ಯನೇ ಇಲ್ವೋ? ಕರೆಕ್ಟ್ ಬಂದಾಗ ಮಾಡು. ಯಾರು ಯಾರಪ್ಪ ನೀನ್ ತಾಲೂಕ್ ಪಂಚಾಯತಿ ಬಿಲ್ಡಿಂಗ್ ಯಾರು ಕಟ್ತಾರೋ? ಕೆ ಬಿ ಆರ್ ಆಫೀಸ್ ತಂದರು. ಯಾರು ತಂದರು ಕೆ ಬಿ ಆಫೀಸು? ಯಾರಪ್ಪ ಯಾರು ತಂದವ್ರು ಹೇಳು? ಈಗ ಐದು ಗ್ಯಾರಂಟಿ ಯಾರು ಕೊಟ್ಟವ್ರು? ಐದು ಗ್ಯಾರಂಟಿಯಾ? ಇಲ್ಲಿ ಮನೇಲಿ ಎರಡ್ ಸಾವಿರ ರೂಪಾಯಿ ಅಕ್ಕಿ ಬರುತ್ತೆ, ಹತ್ತು ಕೆಜಿ ಕರೆಂಟ್ ಫ್ರೀ ಕೊಡ್ತಾರೆ. ಯಾರು ಕೊಟ್ಟಿದ್ದಾರೋ? ಯಾರಪ್ಪ ಕೊಟ್ಟಿದ್ದಾರೋ? ಏ ಗುರು, ಏ ಯಜಮಾನ್ರೆ, ಏ ಕರ್ಕೊಂಬಂದ್ರೆ ಇಲ್ಲಿ ಯಾವಾಗಲೂ ಅಲ್ಲ, ಗೊತ್ತಾಯ್ತಾ? ಪ್ರತಿ ಮನೆಗೆ ಎರಡ್ ಸಾವಿರ ರೂಪಾಯಿ. ಈ ತಾಲೂಕಿಗೆ ಇನ್ನೂರು ಕೋಟಿ ಕೊಡ್ತಾ ಇದ್ದೀವಿ ಪ್ರತಿ ವರ್ಷ. ತಮಾಷೆ ಆಡೋದಲ್ಲ.